ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ, ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಅರ್ಥ ಮಾಡಿ, ಒಂದು ಅಬ್ಸರ್ವ್ ಮಾಡಿ. ನಮ್ಮ ಗುರುಗಳವರು ಬೃಂದಾವನದ ಹತ್ರ ಹೋಗಬೇಕಾದ್ರೆ ಬಲಗಾಲನ್ನು ಇಟ್ಟು ಒಳಗಡೆ ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ನೋಡಿ, ಬಲಗಾಲನ್ನು ಇಟ್ಟು ಒಳಗಡೆ ಹೋದರು. ಯಾವುದಕ್ಕೋಸ್ಕರ ಅಂದರೆ, ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ ತಂದೆ, ಈ ಲಕ್ಷಾಂತರ ಜನರು ಏನು ಕೋಟ್ಯಾಂತರ ಜನರು ಇದ್ದಾರೆ, ಇವರೆಲ್ಲರೂ ನಿಮ್ಮನ್ನು ನಂಬಿಕೊಂಡು ಬಂದಿದ್ದಾರೆ ಅಂತ ಹೇಳಿ ಬೃಂದಾವನಕ್ಕೆ ಪೂಜೆ ಮಾಡುವಂಥ ಸಮಯದಲ್ಲಿ ಬಲಗಾಲನ್ನು ಇಟ್ಟು ಹೋಗಿದ್ದಾರೆ. ಅಂದರೆ ಅವ್ರು ಹೋಗಿರೋದು ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಬೃಂದಾವನದಲ್ಲಿ ಕುತ್ಕೊಂಡು ಪೂಜೆ ಮಾಡುತ್ತಾ ಇದ್ದಾರೆ. ನೀವು ಪ್ರತಿನಿತ್ಯನೂ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದ್ರೆ ಬಲಗಾಲನ್ನು ಇಟ್ಟು ಒಳ ಹೊರಗಡೆ ಹೋಗಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ಇನ್ನೊಂದು ವಿಚಾರದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸಮೇತ ತಗೊಂಡು ಬಂದಿದ್ದೇನೆ. ನಾನು ಪ್ರತಿನಿತ್ಯ ವಿಡಿಯೋದಲ್ಲಿ ನೋಡ್ತಾ ಇದ್ದೆ. ಅಲ್ಲ, ನನಗೆ ಸುಮಾರು ನನಗೆ ಅನುಭವ ಮಾಡಿದ್ದಾರೆ, ಒಂದು ಪವಾಡಗಳನ್ನು ಮಾಡಿದ್ದಾರೆ ನನಗೆ. ಆದರೆ ಇವತ್ತಿನ ದಿನದಲ್ಲಿ ನೀವು ಸ್ವಲ್ಪ ಈ ವಿಡಿಯೋವನ್ನು ಅಬ್ಸರ್ವ್ ಮಾಡಿ. ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸಮೇತ ತಗೊಂಡು ಬಂದಿದ್ದೇನೆ ಇವತ್ತು. ರಾಯರು ಚಿಂತಿಸಬೇಡಿ, ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ ಕಂದ ಅಂತ ಹೇಳಿದ್ದಾರೆ. ಹೂವಿನ ಪ್ರಸಾದ ಮೂಲಕ ಚಿಂತಿಸಬೇಡಿ ಕಂದ, ನಾನು ನಿಮ್ಮ ಒಟ್ಟಿಗೆ ಇರುತ್ತೇನೆ ಅಂತ ಹೇಳಿ ಹೂವಿನ ಪ್ರಸಾದ ಮುಖಾಂತರದಲ್ಲಿ ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ನಾನು ಇರುತ್ತೇನೆ ಅಂತ ಹೇಳಿ ತಿಳಿಸಿಕೊಟ್ಟಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಗುರುಗಳವರು ನಮಗೋಸ್ಕರ ಪೂಜೆಯನ್ನು ಮಾಡುತ್ತಾ ಇದ್ದಾರೆ. ಭಕ್ತಾದಿಗಳು ನಿಮ್ಮನ್ನೆಲ್ಲ, ಈ ಲಕ್ಷಾಂತರ ಜನರು ನಿಮ್ಮನ್ನು ನಂಬಿ ಬಂದಿದ್ದಾರೆ ತಂದೆ, ಇವರೆಲ್ಲರಿಗೂ ಒಳ್ಳೆಯದು ಮಾಡುವಂತ ಹೇಳಿ ಪೂಜೆ ಮಾಡುವಂಥ ಸಮಯದಲ್ಲಿ ಅವ್ರಿಗೆ ಹೇಳು ಕಂದ, ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ ಅಂತ. ನೋಡಿ, ಇಲ್ಲಿ ನೋಡಿ ವಿಡಿಯೋ, ಹೌದಾ? ಆಹಾ, ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇದು. ರಾಯರು ಹೇಳಿದ್ದಾರೆ, ಚಿಂತಿಸಬೇಡಿ, ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ ಅಂತ ಹೇಳಿ. ನೋಡಿ, ನಾನು ಅಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಯಾರು ಟಚ್ ಮಾಡಿಲ್ಲ, ಯಾರು ಮುಟ್ಟಿಲ್ಲ. ಯಾರಾದರೂ ಟಚ್ ಮಾಡಿರ್ಬೋದು, ಬಿದ್ದಿರ್ಬೋದು ಅಂತ ಅನ್ಕೋಬಹುದು. ಆದರೆ ಗುರುಗಳವರು ಹೋಗಿ ಅಲ್ಲಿ ಪೂಜೆ ಮಾಡುತ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡು ತಂದೆ ಅಂತ ಹೇಳಿ ರಾಯರಲ್ಲಿ ಕೇಳುವಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಳಿ, ನಾನು ಹೂವಿನ ಪ್ರಸಾದ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದೀನಿ, ನಾನು ನಿಮ್ಮೊಟ್ಟಿಗೆ ಇದ್ದೇನೆ, ನಿಮ್ಮ ಕಷ್ಟಗಳಿಗೆ ರಾಯರಿದ್ದಾರೆ ಅಂತ ಒಂದು ಮಾತನ್ನು ನಿಮ್ಮ ಧ್ವನಿ ಮುಖಾಂತರದಲ್ಲಿ ತಿಳಿಸಿ ಅಂತ ಹೇಳಿದ್ದಾರೆ. ಕಷ್ಟ ಇದ್ದರೆ ಕಷ್ಟಕ್ಕೆ ಹೇಳಿ, ನನ್ನ ಜೊತೆ ರಾಯರಿದ್ದಾರೆ ಅಂತ ಹೇಳಿ.
ಅದೇ ಮುಖಾಂತರದಲ್ಲಿ ಹೂವಿನ ಪ್ರಸಾದದಲ್ಲಿ ಪ್ರಸಾದ ಮುಖಾಂತರ ಎಷ್ಟು ಅದ್ಭುತವಾಗಿ ಕೊಟ್ಟರು. ನನಗೆ ವಿಡಿಯೋ ಮಾಡ್ತಾ ಇದ್ದೀನಿ, ನನಗೆ ಶಾಕ್ ಆಯಿತು, ಒಂಥರ ರೋಮಾಂಚನ ಆಯಿತು. ಇದನ್ನು ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನ್ನಿಸ್ತು ನನಗೆ. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಯರನ್ನ ನಂಬಿ ಲಕ್ಷಾಂತರ ಜನರು ಬದುಕನ್ನೇ ಬದಲಾಯಿಸಿದಂಥ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರಿರುತ್ತಾರೆ ಅನ್ನೋದಕ್ಕೆ ಸಾಕ್ಷಿ ಇದು. ಈ ಬೃಂದಾವನ ಇಲ್ಲಿ ಏನು ಮಾಡಿದ್ದಾರೆ, ಇದು ಬೃಂದಾವನ ಒಂದು ಡೆಕೋರೇಷನ್. ಆದರೆ ರಾಯರು ಏನು ಹೇಳಿದ್ದಾರೆ, ಇದು ಡೆಕೋರೇಷನ್ ಅಂತ ಅನ್ಕೋಬೇಡಿ. ಈ ಎಲ್ಲಿ ಬೃಂದಾವನ ಅಂತ ಒಂದು ಸೃಷ್ಟಿ, ಒಂದು ಹೆಸರು ಬರುತ್ತೋ ಅಲ್ಲಿ ನಾನು ಇರುತ್ತೇನೆ ಅಂತ ಗುರು ರಾಘವೇಂದ್ರ ಸ್ವಾಮಿಯವರು ಹೇಳಿದ್ದಾರೆ. ಈ ಜಾಗದಲ್ಲಿ ಹೋಗಿ ಪ್ರತಿದಿನವೂ ಪೂಜೆ ಮಾಡುವುದಿಲ್ಲ, ಆದರೆ ಅವತ್ತಿನ ದಿನದಲ್ಲಿ ಬೃಂದಾವನ ನೆಲೆಸಿ ಅಲ್ಲಿ ಬೃಂದಾವನಕ್ಕೆ ಏನು ಆಗಬೇಕು, ಆ ಟೈಮ್ಗೆ ಯಾವ ಟೈಮ್ಗೆ ಇಡಬೇಕು ಅನ್ನೆಲ್ಲ ಒಂದು ತಿಳ್ಕೊಂಡು ಅಲ್ಲಿ ಒಂದು ನೆಲೆಸಿದ್ದಾರೆ. ನೆಲೆಸಿದಂಥ ಸಮಯದಲ್ಲಿ ಗುರುಗಳವರು ಬಂದು ಒಳಗಡೆ ಬಲಗಾಲನ್ನು ಇಟ್ಟು ಒಳಗಡೆ ಹೋಗಿ, ನಮ್ಮ ಈ ಏನು ಲಕ್ಷಾಂತರ ಜನ ಇಲ್ಲಿ ಇದ್ದೀರಲ್ಲ, ನಾವೆಲ್ಲರೂ ಇಲ್ಲಿ ಇದ್ದೀವಲ್ಲ, ನಮಗೋಸ್ಕರ ಅಲ್ಲಿ ದೇವರಲ್ಲಿ ಪೂಜೆ ಮಾಡುತ್ತಾ ಕುಳಿತಿದ್ದಾರೆ. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ಅದೇ ಮುಖಾಂತರದಲ್ಲಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಅಲ್ಲಿ ಬಂದಂಥ ನನ್ನ ಎಲ್ಲ ನನ್ನ ತಾಯಂದಿರು, ನನ್ನ ಅಕ್ಕ ತಂಗಿಯಂದಿರು, ನನ್ನ ಅಣ್ಣ ತಮ್ಮಂದಿರು, ನನ್ನ ಸ್ನೇಹಿತರು ಎಲ್ಲರಿಗೂ ಅನುಗ್ರಹ ಆಗಲಿ. ಮನೆಯಲ್ಲೇ ಕೂತ್ಕೊಂಡು ನೋಡುವಂಥ ಎಷ್ಟೋ ದೂರದಲ್ಲಿ ಇರ್ತೀರಾ, ನಾವು ನೋಡಬೇಕಾಗಿತ್ತು ಅನ್ನೋ ಒಂದು ಭಾವನೆ ನಿಮ್ಮಲ್ಲಿರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮುಖಾಂತರದಲ್ಲಿ ನಾನು ನಿಮ್ಮೆಲ್ಲರಿಗೂ ರಾಯರ್ದು ಒಂದು ಪವಾಡ ಆಗಲಿ, ರಾಯರ್ದು ಒಂದು ಮಹಿಮೆ ಆಗಲಿ, ರಾಯರು ಏನು ಅನುಗ್ರಹ ಮಾಡುತ್ತಾರೆ, ರಾಯರ ಬೃಂದಾವನ ಎಲ್ಲಿರುತ್ತೋ ಅಲ್ಲಿ ರಾಯರು ಹೆಂಗಿರುತ್ತಾರೆ, ಯಾವ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡಿಕೊಡುತ್ತಾರೆ ಅನ್ನೋದಕ್ಕೆ ಈ ವಿಡಿಯೋ ಮುಖಾಂತರದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ನಿಮ್ಮ ಇನ್ನು ಮುಂದೆ ನಿಮ್ಮ ಕಷ್ಟಗಳಿಗೆ ಹೇಳಿ, ನನ್ನ ಜೊತೆ ರಾಯರಿದ್ದಾರೆ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ಇಲ್ಲಿ ಎಷ್ಟು ಅದ್ಭುತವಾಗಿ ಸುಮಾರು ಜನಗಳು ಬಂದಿದ್ದರು. ಬಟ್ಟು ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ರಾಯರ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತೂ ಸುಳ್ಳಾಗುವುದಿಲ್ಲ. ನೀವೇ ಕಣ್ಣಾರೆ ನೋಡಿದ್ರಿ ರಾಯರು ಎಷ್ಟು ಅದ್ಭುತವಾಗಿ ಪ್ರಸಾದವನ್ನು ಕೊಟ್ಟಿದ್ದಾರೆ ಅಂತೇಳಿ. ರಾಯರು ಕೊಡುವುದೇ ಹೂವಿನ ಪ್ರಸಾದ ಮುಖಾಂತರದಲ್ಲಿ. ಯಾಕೆ ಅಂದರೆ ದೇವರಲ್ಲಿ ಜಪ ಮಾಡುವಂಥ ಸಮಯದಲ್ಲಿ ಅವರು ಬಂದು ಹೊರಗಡೆ ಬಂದು ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದು ಮಾತು ಮನುಷ್ಯರ ಹತ್ರ ಮಾತು ಕೊಟ್ಟು ತಪ್ಪಿ ಬಿಡಬಹುದು, ದೇವರಲ್ಲಿ ಮಾತು ಕೊಟ್ಟು ತಪ್ಪೋದಕ್ಕಾಗುವುದಿಲ್ಲ.
ಅದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರು ದೇವರಲ್ಲಿ ಮಾತನ್ನು ತಗೊಂಡಿದ್ದಾರೆ. ನಾನು ಏಳುನೂರು ವರ್ಷ ಬೃಂದಾವನದಲ್ಲಿ ಕುಳಿತುಕೊಂಡು ಪ್ರತಿಯೊಬ್ಬ ಭಕ್ತಾದಿಗಳನ್ನು ನೋಡುತ್ತಾ ಕುಳಿತಿರುತ್ತೇನೆ ಅಂತ ಹೇಳಿ ದೇವರಲ್ಲಿ ಮಾತನ್ನು ತಗೊಂಡಿದ್ದಾರೆ. ಇವತ್ತಿನ ದಿನದಲ್ಲಿ ಮನುಷ್ಯರಿಗೆ ಮಾತನ್ನು ಕೊಟ್ಟು ತಪ್ಪಿ ಬಿಡ್ಬೋದು, ದೇವರಿಗೆ ಮಾತನ್ನು ಕೊಟ್ಟು ತಪ್ಪುವುದಕ್ಕೆ ಆಗುವುದಿಲ್ಲ. ಅದಕ್ಕೆ ನೀವೆಷ್ಟೇ ಕೂಗಿದ್ರೂ ರಾಯರು ಬೃಂದಾವನದಿಂದ ಬರೋಲ್ಲ. ನೀವೇನೇ ಒಂದು ಮಾಡಿ ರಾಯರು ಬೃಂದಾವನದಿಂದ ಬರಲ್ಲ. ಆದರೆ ಹೂವಿನ ಪ್ರಸಾದ ಮುಖಾಂತರದಲ್ಲಿ ನಿಮಗೆ ತಿಳಿಸಿಕೊಡುತ್ತಾರೆ, ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ. ಆದರೆ ನಿಮ್ಮ ಕೆಲಸ ಯಾವ ಕೆಲಸ ಆಗಲ್ಲೋ ಆ ಕೆಲಸವನ್ನು ನಿಜವನ್ನು ಮಾಡಿ, ಸತ್ಯವನ್ನು ಮಾಡಿ, ನಾನು ಇದ್ದೀನಿ ಅಂತ ತೋರಿಸಿಕೊಡುತ್ತಾರೆ. ಯಾವುದು ಹತ್ತು ವರ್ಷದಿಂದ ಆಗ್ತಾ ಇರಲ್ಲ ಕೆಲಸ, ಎಂಟು ವರ್ಷದಿಂದ ಆಗ್ತಾ ಇರಲ್ಲ ಕೆಲಸ, ಐದು ವರ್ಷದಿಂದ ಆಗ್ತಾ ಇರಲ್ಲ ಕೆಲಸ, ಇವೆಲ್ಲ ಕೆಲಸಕ್ಕೆ ಒಂದೇ ಒಂದು ದಾರಿ ಅಂದರೆ ರಾಯರಿದ್ದಾರೆ. ರಾಯರಿದ್ದಾರೆ ಅಂತ ಒಂದೆಜ್ಜೆ ಮುಂದೆ ಹಾಕಿದರೆ ಸಾಕು, ನಮ್ಮ ಕೆಲಸ ಜೀವನದಲ್ಲಿ ಬೇಗ ಪವಾಡ ಆಗುತ್ತೆ. ಅವತ್ತು ನಾವು ನಂಬ್ತೀವಿ. ಆದರೆ ಕೆಲಸ ಆದಮೇಲೆ ನಂಬುಕ್ಕಿಂತ ಮುಂಚಿತವಾಗಿ ನಂಬಿದರೆ ಇನ್ನೂ ಬೇಗ ನಮ್ಗೆ ಅನುಗ್ರಹ ಮಾಡುತ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ನಿಮ್ಮ ಕೆಲಸ ಆಗುತ್ತೆ, ಆಗೋ ಟೈಮ್ಗೆ ಆಗುತ್ತೆ, ಹತ್ತು ವರ್ಷ ಆಗುತ್ತೆ, ಐದು ವರ್ಷ ಆಗುತ್ತೆ, ಮೂರು ವರ್ಷ ಆಗುತ್ತೆ. ರಾಯರನ್ನ ಪೂಜೆ ಮಾಡಿದರೆ ಬರೀ ಒಂಬತ್ತು ವಾರದಲ್ಲಿ ಎಷ್ಟೋ ಜನಗಳು ತಿಳಿಸಿಕೊಟ್ಟಿದ್ದಾರೆ. ಇವತ್ತು ನನಗೆ ಕೆಲಸ ಆಯಿತು ಅಂತ ಒಂದನೇ ವಾರದಲ್ಲಿ, ಏಳನೇ ವಾರದಲ್ಲಿ, ಹನ್ನೆರಡನೇ ವಾರದಲ್ಲಿ, ಹದಿನೈದನೇ ವಾರದಲ್ಲಿ ಆದಂಥವ್ರು ಇದ್ದಾರೆ. ಹದಿನೈದನೇ ವಾರ ಯಾಕೆ ಸ್ವಲ್ಪ ಡಿಲೇ ಆಗುತ್ತೆ ಅಂದರೆ ಅವರು ಪಾಪ ಕರ್ಮಗಳು ಇರುತ್ತೆ, ಅದಕ್ಕೋಸ್ಕರ ಡಿಲೇ ಆಗುತ್ತೆ. ಆದರೆ ರಾಯರು ಖಂಡಿತ ಅದನ್ನು ಮಾಡೇ ಮಾಡುತ್ತಾರೆ. ರಾಯರ ಮೇಲೆ ನಂಬಿಕೆಯಿಂದ ಪೂಜೆ ಮಾಡಬೇಕು. ರಾಯರಿಗೆ ನಂಬಿಕೆಯಿಂದ ಪೂಜೆ ಮಾಡಿದರೆ ನಿಮ್ಮ ಜೀವನದಲ್ಲಿ ನೀವು ಬದಲಾಯಿಸಿಕೊಳ್ಳುತ್ತೀರಾ, ಜೀವನದಲ್ಲಿ ಯಶಸ್ವಿ ಕಾಣ್ತೀರಾ. ಎಷ್ಟೋ ಜನಗಳು ನನಗೆ ಫೋನ್ ಮುಖಾಂತರದಲ್ಲಿ ತಿಳಿಸ್ತಾ ಇರ್ತೀರಾ, ಸಾಲ ಮಾಡಿದ್ದೀನಿ, ನನಗೆ ಕಷ್ಟ ಇದೆ, ನನಗೆ ಸಂತಾನ ಭಾಗ್ಯ ಇಲ್ಲ, ಮಕ್ಕಳ ಭಾಗ್ಯ ಇಲ್ಲ, ನನ್ನ ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರ ಎಷ್ಟೊಂದು ಕಷ್ಟಗಳನ್ನು ಪಡುತ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತೀರಾ. ನಿಮ್ಮೆಲ್ಲದಕ್ಕೂ ದಾರಿ ಒಂದೇ, ರಾಯರಿದ್ದಾರೆ. ನೀವೆಲ್ಲರೂ ರಾಯರನ್ನ ಪೂಜೆ ಮಾಡಿ ಖಂಡಿತ ನಿಮಗೂ ಬೇಗ ಅನುಗ್ರಹ ಮಾಡುತ್ತಾರೆ ಅನ್ನೋದಕ್ಕೆ ಸಾಕ್ಷಿ ಸಮೇತ ಇವತ್ತು ಬೃಂದಾವನದಿಂದ ಏನು ಹೂವಿನ ಪ್ರಸಾದ ಮುಖಾಂತರದಲ್ಲಿ ಕೊಟ್ಟರು ಅದನ್ನು ನಿಮಗೆ ಇವತ್ತು ಲೈವ್ ಆಗಿ ನಾನು ತೋರಿಸಿದ್ದೇನೆ. ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರು ಇರ್ತಾರೆ ಅನ್ನೋದಕ್ಕೆ ಈ ಹೂವಿನ ಪ್ರಸಾದ ಮುಖಾಂತರದಲ್ಲಿ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ನೋಡಿ. ಗುರುಗಳವರು ಮುಂಚಿತವಾಗಿ ಅಲ್ಲಿ ಹೋಗಿ ಕುಳಿತುಕೊಂಡಿದ್ದರು. ಅವರು ಕೇಳುವಂಥ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳಿಗೂ ಅನುಗ್ರಹ ಮಾಡು ತಂದೆ ಅಂತ ಹೇಳಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಕುತ್ಕೊಂಡಂಥ ಸಂದರ್ಭದಲ್ಲಿ ಹೂವಿನ ಪ್ರಸಾದದಲ್ಲಿ ಅವ್ರಿಗೆ ಹೇಳಿ, ನಾ ಅವರಿಗೆ ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ ಅಂತ ಹೇಳಿ ಅಂತ ಹೇಳಿದ್ದಾರೆ.
ಅದಕ್ಕೆ ರಾಯರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ ಅನ್ನುವುದಕ್ಕೆ ಸಾಕ್ಷಿ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಕಷ್ಟಗಳಿಗೆ ದಾರಿದೀಪ ಆಗಲಿ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರಿಗೆ ನೀವು ಒಂದು ಶುದ್ಧ ರೀತಿ ಮಡಿಯಿಂದ ಪೂಜೆ ಮಾಡಿಕೊಂತ ಬನ್ನಿ, ಖಂಡಿತ ನಿಮಗೆ ಅನುಗ್ರಹ ಮಾಡ್ತಾರೆ. ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಏನು ನೋಡ್ತಾ ಇದ್ದೀರಾ, ರಾಯರಿದ್ದಾರೆ ಅಂತ ಒಂದು ನಿಮ್ಮ ಕಮೆಂಟ್ ಮುಖಾಂತರದಲ್ಲಿ ತಿಳಿಸಿ, ರಾಯರಿಗೆ ಇನ್ನೂ ಖುಷಿ ಆಗುತ್ತೆ. ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ, ರಾಯರಿದ್ದಾರೆ ಅಂತ ಶೇರ್ ಮಾಡಿ. ಯಾಕೆ ಯಾಕೆ ಈ ವಿಡಿಯೋ ಶೇರ್ ಮಾಡು ಅಂತ ಹೇಳ್ತಾ ಇದ್ದೀನಿ ಅಂದರೆ, ರಾಯರಿಗೆ ತುಂಬ ಖುಷಿಯಾಗುತ್ತೆ. ರಾಯರು ಏನು ಹೇಳಿದ್ದಾರೆ, ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿದ್ದಾರೆ, ನಾನು ಇದ್ದೀನಿ ಅಂದರೆ ಯಾಕೆ ಇವ್ರಿಗೋಸ್ಕರ ಕೂತ್ಕೊಂಡಿದ್ಯಾ, ಬಂದ್ಬಿಡು ಅಂತ ಕರೆದಂಥ ಸಮಯದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರುತ್ತೇನೆ, ಬಂದುಬಿಡು ಅಂತ ದೇವ್ರು ಕರೆದಾಗ ಇವರೆಲ್ಲರೂ ನಮ್ಮನ್ನು ನಂಬಿದ್ದಾರೆ. ಈ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇವರೆಲ್ಲ ನನ್ನನ್ನು ನಂಬಿದ್ದಾರೆ. ಇವ್ರನ್ನ ಬಿಟ್ಟು ನಾನು ಹೆಂಗೆ ಬರಲಿ ದೇವರೇ ಗುರುಗಳೇ ಅಂತ ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿದ್ದಾರೆ. ಅವ್ರನ್ನ ಅವರೆಲ್ಲರ ಬಾಯಲ್ಲೂ ನಿಮ್ಮ ಹೆಸರನ್ನು ಕೂಗಿಸಿ ನಾನು ಕರೆದುಕೊಂಡು ಬರುತ್ತೇನೆ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರು ಏಳ್ನೂರು ವರ್ಷ ಇರುತ್ತೇನೆ ನನ್ನ ಬೃಂದಾವನದಲ್ಲಿ ಅಂತ ಹೇಳಿ ಪ್ರತಿಯೊಬ್ಬ ಭಕ್ತಾದಿಗಳಿಗೆ ಪವಾಡಗಳನ್ನು ಮಾಡುತ್ತಾ ಕುಳಿತಿದ್ದಾರೆ. ಈ ವಿಡಿಯೋನ ನೀವು ಎಷ್ಟು ಜನಕ್ಕೆ ಶೇರ್ ಮಾಡ್ತೀರಾ, ಇವನ್ನು ಇನ್ನೂ ಒಂದು ನಾಲ್ಕು ಜನ ರಾಯರ ಮೇಲೆ ಎಷ್ಟು ಒಂದು ನಂಬಿಕೆಯಿಂದ ಪೂಜೆ ಮಾಡ್ತಾರಲ್ವ, ಅವಾಗ ರಾಯರಿಗೆ ಇನ್ನೂ ಖುಷಿಯಾಗಿ ನಿಮಗೆ ಬೇಗ ಅನುಗ್ರಹ ಮಾಡ್ತಾರೆ. ನೀವೇನು ಅಂದುಕೊಂಡಿರ್ತೀರ ಜೀವನದಲ್ಲಿ ಬೇಗ ಅದ್ಭುತವಾಗಿ ಕಷ್ಟಗಳನ್ನೆಲ್ಲ ಎದುರಿಸಿ ನಿಮಗೆ ದಾರಿ ದೀಪವಾಗಿ ಬೆಳಕಾಗಿ ಗುರು ರಾಘವೇಂದ್ರ ಸ್ವಾಮಿಯವರು ನಿಂತ್ಕೊಂಡಿರುತ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ತಂದೆ ಎಲ್ಲರಿಗೂ ಒಳ್ಳೇದು ಮಾಡು ತಂದೆ. ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ, ನಾವೆಲ್ಲರೂ ನಿಮ್ಮ ಪಾದವನ್ನು ಹಿಡಿದಿದ್ದೇವೆ ತಂದೆ, ನಮಗೆ ನೀವೇ ದಾರಿದೀಪ ತಂದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ತಂದೆ ಎಲ್ಲರಿಗೂ ಒಳ್ಳೇದು ಮಾಡು ತಂದೆ. ಮಹಾಮಂಗಳಾರತಿ ಟೈಮಲ್ಲಿ ಎಷ್ಟು ಅದ್ಭುತವಾಗಿ ನನಗೆ ಒಂದು ರೋಮಾಂಚನ ಅಂದರೆ ಹೂವಿನ ಪ್ರಸಾದ ಮುಖಾಂತರದಲ್ಲಿ ಆಗಿರೋದು. ಎಲ್ರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡುವಂಥವ್ರು ಎಲ್ರಿಗೂ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಶೇರ್ ಮಾಡಿ. ಅವಾಗ ನಿಮಗೆ ಬೇಗ ಅನುಗ್ರಹ ಮಾಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.